ಇಂದಿನ ಕತೆ ಸ್ವಾಮಿ ಕೊರಗಜ್ಜರ ಮಹಿಮೆಯ ಬಗ್ಗೆ ತಿಳಿಯೋಣ ಬನ್ನಿ. ತುಳುನಾಡಿನಾದ್ಯಂತ ಆರಾಧ್ಯ ದೈವ ಹಾಗೂ ಹೆಚ್ಚು ಪೂಜಿಸುವ ದೈವವೆಂದರೆ ಅದು ಸ್ವಾಮಿ ಕೊರಗಜ್ಜ. ಕಳೆದುಕೊಂಡದ್ದನ್ನು ಮರಳಿ ಪಡೆಯಲು ಹಾಗೂ ಸಮಯಕ್ಕೆ ಸರಿಯಾಗಿ ಕೆಲಸ ಪೂರ್ಣಗೊಳ್ಳಲು ಹಾಗೂ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಈ ದೈವವನ್ನು ನೆನೆಸಿಕೊಳ್ಳುತ್ತಾರೆ. ಕೊರಗ ಐತಿಹಾಸಿಕ ಸೃಷ್ಟಿಯೇ ಹೊರತು ಪೌರಾಣಿಕ ಸೃಷ್ಟಿಯಲ್ಲ. ಕೊರಗಜ್ಜ ಎಂಬ ಹೆಸರು ಹೇಗೆ ಬಂದಿತು ಹಾಗೂ ಕೊರಗಜ್ಜ ಎಂಬ ಪದದ ಅರ್ಥ ತಿಳಿಯೋಣ ಬನ್ನಿ. ಕೊರಗ ಎಂದರೆ ಒಂದು ಸಮುದಾಯದ ಹೆಸರು, ಅಂದರೆ ಒಂದು ಜನಾಂಗದ ಹೆಸರು. ಅಜ್ಜ ಎಂದರೆ ಒಂದು ಹಿರಿಯ, ತುಳು ಭಾಷೆಯಲ್ಲಿ ಒಂದು ಹಿರಿಯ ನಾಗರಿಕರಿಗೆ ಕರೆಯಲ್ಪಡಲಾಗುವ ಹೆಸರಾಗಿದೆ. ಕೊರಗಸ್ವಾಮಿಯು ತನ್ನ ಮಧ್ಯ ವಯಸ್ಸಿನಲ್ಲಿಯೇ ಸಮಾಜದ ಒಳಿತಿಗಾಗಿ ಒಳ್ಳೆಯ ಕಾರ್ಯಗಳನ್ನು ಮಾಡಿರುವುದರಿಂದ ಜನರು ಪ್ರೀತಿ, ವಿಶ್ವಾಸ, ವಾತ್ಸಲ್ಯದಿಂದ ಅವರನ್ನು ಅಜ್ಜ ಎಂದು ಕರೆಯಲ್ಪಡಲಾಗುತ್ತಿದೆ. ಭಾರತೀಯ ದ್ರಾವಿಡರು ತಮ್ಮ ಹಿರಿಯರನ್ನು ಅಂದರೆ ಪೂರ್ವಜರನ್ನು ಪೂಜಿಸುತ್ತಾರೆ. ಏಕೆಂದರೆ ಅವರು ಮಾಡಿದ ಒಳ್ಳೆಯ ಕೆಲಸಗಳು ಹಾಗೂ ಸಮಾಜದ ಒಳಿತಿಗಾಗಿ ಅವರು ನಡೆದುಕೊಂಡ ರೀತಿ ಹಾಗೂ ಅವರು ಮಾಡಿದ ಕರ್ತವ್ಯಗಳನ್ನು ನೆನೆದು ಆ ಕಾರಣಗಳಿಂದ ಅವರ ನಂತರದ ತಲೆಮಾರುಗಳು ಅವರನ್ನು ಪೂಜಿಸುತ್ತಾರೆ.